Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತವನ್ನ ಹಿಂದೂಸ್ತಾನವೆಂದು ಪರಿಗಣಿಸಲಾಗಿದೆ. ನೇಪಾಳದಲ್ಲಿಯೂ ಹಿಂದೂ ರಾಷ್ಟ್ರಕ್ಕಾಗಿ ಹೋರಾಟ ನಡೀತಿದೆ. ಈ ನಡುವಲ್ಲೇ ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ ವಿಶ್ವದ ಮೊದಲ ದೇಶದಲ್ಲೀಗ ಹಿಂದೂ ರಾಷ್ಟ್ರವೊಂದು ರಚನೆಯಾಗ್ತಿದೆ. ಯಜೈದು ಸ್ಥಾಪಿಸೋದಕ್ಕೆ ಹೊರಟಿರುವ ಕಾರ್ತಿಕ್ಸ್ತಾನ್ ರಾಷ್ಟ್ರದ ಬಗ್ಗೆ ವಿಶ್ವದಾದ್ಯಂತ ಭಾರೀ ಚರ್ಚೆಯೂ ನಡೀತಿದೆ. ಅಷ್ಟಕ್ಕೂ ಈ ಯಜದಿಗಳು ಯಾರು? ಹಿಂದೂಗಳಿಗೂ ಯಜುದಿಗಳಿಗೂ ಇರುವ ಸಂಬಂಧವೇನು? ಮುಸ್ಲಿಂ ರಾಷ್ಟ್ರದಲ್ಲಿ ಹಿಂದೂ ದೇಶ ತಲೆ ಎತ್ತೋದಕ್ಕೆ ಸಾಧ್ಯವೇ? ಅಷ್ಟಕ್ಕೂ ಕಾರ್ತಿಕ್ಸ್ತಾನ್ ಹೋರಾಟ ಶುರುವಾಗಿದ್ದು ಹೇಗೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ವಿಶ್ವದಲ್ಲಿಯೇ ಮೊದಲ ಬಾರಿಗೆ ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಿದ ದೇಶ ಇರಾಕ್. ಇಂಥ ಇರಾಕ್ ಹಾಗೂ ಟರ್ಕಿಯಲ್ಲಿ ಅಲ್ಪಸಂಖ್ಯಾತರಾಗಿರುವ ಯಜದಿಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೆಯುತ್ತಲೇ ಇದೆ. ಭಾರತೀಯರು ಯಜದಿಗಳನ್ನ ಮುಸ್ಲಿಮರು ಅಂತಲೇ ಭಾವಿಸಿಕೊಂಡಿದ್ರು. ಆದರೆ ಯಜದಿಗಳು ತಮ್ಮನ್ನ ತಾವು ಸನಾತನ ಧರ್ಮೀಯರು, ತಮ್ಮ ಮೂಲ ಭಾರತ ಅಂತ ಹೇಳ್ಕೊಂಡಿದ್ದಾರೆ. ಅದ್ಯಾವಾಗ ಯಜದಿಗಳು ಕಾರ್ತಿಕ್ಸ್ತಾನ್ ದೇಶ ನಿರ್ಮಾಣಕ್ಕೆ ಹೊರಟ್ರೋ ಆವಾಗ್ಲೇ ಹೊಸ ಹಿಂದೂ ರಾಷ್ಟ್ರ ಯಜೀದಿನ ಮೂಲದ ಧರ್ಮದ ಬಗ್ಗೆ ಚರ್ಚೆ ಹುಟ್ಟುಕೊಂಡಿದೆ. ಹಿಂದೂಗಳು ತಮಗೆ ಬೆಂಬಲ ಕೊಡಬೇಕು ಅಂತ ಯಜದಿಗಳ ನಾಯಕ ಮಿರ್ಜಾ ಇಸ್ಮಾಯಿಲ್ ಮನವಿ ಮಾಡಿಕೊಂಡಿದ್ದಾರೆ. ರವಿಶಂಕರ್ ಗುರೂಜಿ ಇತ್ತೀಚೆಗೆ ಇರಾಕ್ನಲ್ಲಿರುವ ಲಾಲಿಶ್ ಮಂದಿರಕ್ಕೆ ಭೇಟಿ ಕೊಟ್ಟಿದ್ರು. ಈ ವೇಳೆ ದೇವಾಲಯದ ಒಳಭಾಗದ ಗೋಡೆಯ ಒಳಗೆ ಭಾರತೀಯ ಹಿಂದೂ ಮಹಿಳೆಯ ಫೋಟೋವಿತ್ತು. ಇದನ್ನು ನೋಡಿದ ರವಿಶಂಕರ್ ಗುರೂಜಿಯವರು, ನೀವ್ಯಾಕೆ ಹಿಂದೂ ಮಹಿಳೆಯ ಫೋಟೋವನ್ನ ಗೋಡೆ ಮೇಲೆ ಚಿತ್ರಿಸಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ರು. ಈ ವೇಳೆಯಲ್ಲಿ ಯಜದಿಗಳ ನಾಯಕ ಮಿರ್ಜಾ ಇಸ್ಮಾಯಿಲ್ ನೀಡಿರುವ ಹೇಳಿಕೆ ಅಚ್ಚರಿ ಮೂಡಿಸಿತ್ತು. ನಾವು ಮೂಲತಃ ಭಾರತೀಯರು, ಸನಾತನ ಹಿಂದೂ ಧರ್ಮವನ್ನೇ ಪಾಲನೆ ಮಾಡ್ತಿದ್ದೀವಿ. ಅಷ್ಟೇ ಅಲ್ಲ, ಶಿವನ ಪುತ್ರ ಕಾರ್ತಿಕೇಯನನ್ನ ಆರಾಧನೆ ಮಾಡ್ತೀವಿ. ಭಾರತದ ತಮಿಳುನಾಡಿನ ಮುರುಗನ್ ದೇವಾಲಯಕ್ಕೆ ಆಗಾಗ ಭೇಟಿ ನೀಡ್ತೀವಿ ಎಂದಿದ್ದಾರೆ. ಇರಾಕ್ ಮತ್ತು ಟರ್ಕಿಯಲ್ಲಿ ಯಜದಿಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೆಯುತ್ತಲೇ ಇದೆ. ಇದೇ ಕಾರಣದಿಂದಲೇ ಯಜದಿಗಳ ಹೋರಾಟಗಾರ Mirza Ismail Yazidi human rights organisation ಅನ್ನ ಸ್ಥಾಪಿಸಿದ್ರು. ಹಿಂದೂಗಳಾಗಿರುವ ಯಜದಿಗಳಿಗೆ ಪ್ರತ್ಯೇಕವಾಗಿರುವ ದೇಶ ಸ್ಥಾಪನೆಗೆ ಬೇಡಿಕೆ ಇಟ್ಟಿದ್ದಾರೆ. ಈ ಕುರಿತು ಹೋರಾಟವನ್ನು ತೀವ್ರಗೊಳಿಸಿದ್ದಾರೆ. ಕಾರ್ತಿಕ್ಸ್ತಾನ್ ಹೆಸರು ಯಾಕೆ ಬಂತು? ಯಜೀದಿಗಳು ಮೂಲತಃ ಭಾರತೀಯರು ಅನ್ನೋದು ಮಿರ್ಜಾ ಇಸ್ಮಾಯಿಲ್ ಅವರ ವಾದ. ಯಜೀದಿಗಳು ಹಿಂದೂಗಳಂತೆ ಹೊಸ ವರ್ಷವನ್ನ ಏಪ್ರಿಲ್ ತಿಂಗಳ ಮೊದಲ ವಾರ ಆಚರಿಸ್ತಾರೆ. ಅಷ್ಟೇ ಅಲ್ಲ, ಪವಿತ್ರ ಕ್ಷೇತ್ರವಾಗಿರುವ ಲಾಲಿಶ್ ಕೂಡ ಹಿಂದೂ ಮಂದಿರದ ಮಾದರಿಯಲ್ಲೇ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಯಜೀದಿಗಳ ಪವಿತ್ರ ದೇವರು ಕಾರ್ತಿಕೇಯ. ಶಿವನ ಪುತ್ರನಾಗಿರೋ ಕಾರ್ತಿಕೇಯನನ್ನ ಇವರು ಆರಾಧನೆ ಮಾಡ್ತಿದ್ದಾರೆ. ತಮಿಳುನಾಡಿನಲ್ಲಿರುವ ಮುರುಗನ್ ದೇವಾಲಯಕ್ಕೂ ಕೂಡ ಯಜೀದಿಗಳು ಆಗಾಗಲೇ ಭೇಟಿ ಕೊಡ್ತಿರ್ತಾರೆ. ಇದೇ ಕಾರಣದಿಂದಲೇ ಯಜೀದಿಗಳು ದಕ್ಷಿಣ ಭಾರತೀಯರು ಅನ್ನೋದು ಪಕ್ಕ. ಇದೀಗ ಯಜೀದಿಗಳು ಆರಂಭಿಸೋದಕ್ಕೂ ಹೊರಟಿರುವ ಹಿಂದೂ ರಾಷ್ಟ್ರಕ್ಕೆ ತಮ್ಮ ಇಷ್ಟದೇವರ ಹೆಸರನ್ನ ಇರಿಸಲು ಮುಂದಾಗಿದ್ದು ಕಾರ್ತಿಕ್ಸ್ಥಾನ್ ಅನ್ನೋದನ್ನ ಯಜೀದಿಗಳು ಘೋಷಣೆ ಮಾಡಿದ್ದಾರೆ. ಸನಾತನ ಧರ್ಮವನ್ನ ಮರೆಯದ ಯಜೀದಿಗಳು. ಇರಾಕ್ ಮತ್ತು ಟರ್ಕಿ ದೇಶದಲ್ಲಿರುವ ಯಜೀದಿ ಸಮುದಾಯದವರು ವಲಸೆ ಹೋಗಿ ಅದೆಷ್ಟೋ ವರ್ಷಗಳೇ ಕಳೆದಿದ್ರೂ ಕೂಡ ತಮ್ಮ ಮೂಲ ಧರ್ಮವನ್ನು ಮರೆತಿಲ್ಲ. ತಮ್ಮದು ಸನಾತನ ಧರ್ಮ ಅಂತ ಎದೆಯುಬ್ಬಿಸಿ ಹೇಳ್ತಿರುವ ಯಜೀದಿಗಳು ತಮ್ಮ ಮೇಲೆ ಎಷ್ಟು ದಬ್ಬಾಳಿಕೆ ನಡೀತಿದ್ರೂ ಕೂಡ ಅದನ್ನೆಲ್ಲ ಸಹಿಸಿಕೊಂಡಿದ್ದಾರೆ. ಇರಾಕ್ ಮತ್ತು ಟರ್ಕಿಯಲ್ಲಿ ಅಲ್ಪಸಂಖ್ಯಾತರಾಗಿರುವ ಯಜೀದಿಗಳು ತಮ್ಮ ಮೇಲಿನ ದಬ್ಬಾಳಿಕೆಯನ್ನ ವಿಶ್ವದ ಮುಂದೆ ತೆರೆದಿಟ್ಟಿದ್ದಾರೆ. ವಿಶ್ವಮಟ್ಟದಲ್ಲಿ ಯಜೀದಿಗಳ ಹೋರಾಟಕ್ಕೆ ಬೆಂಬಲ ದೊರೆತಿದ್ದೇ ಆದ್ರೆ ವಿಶ್ವದಲ್ಲಿ ಮತ್ತೊಂದು ಹಿಂದೂ ರಾಷ್ಟ್ರ ನಿರ್ಮಾಣ ಆಗೋದು ಖಚಿತ. ಲಾಲಿಸ್ ಮಂದಿರ ಯಜೀದಿಗಳ ಪವಿತ್ರ ಕ್ಷೇತ್ರ. ಇರಾಕ್ ದೇಶದ ಮೌಂಟನ್ ವ್ಯಾಲಿಯಲ್ಲಿ ಇರುವ ಲಾಲಿಶ್ ಮಂದಿರ ಯಜೀದಿಗಳ ಪವಿತ್ರ ದೇವಾಲಯ. ಈ ದೇವಾಲಯದಲ್ಲಿ ಸೀರೆಯುಟ್ಟ ಹಿಂದೂ ಮಹಿಳೆ ಶಿವನ ಪುತ್ರ ಕಾರ್ತಿಕೇಯನನ್ನ ಪೂಜೆ ಮಾಡ್ತಿರುವ ಫೋಟೋ ಕಂಡುಬರುತ್ತೆ. ನಮ್ಮ ಪೂರ್ವಜರು ದಕ್ಷಿಣ ಭಾರತದಿಂದ ಇರಾಕ್ಗೆ ವಲಸೆ ಬಂದಿದ್ರು ಅನ್ನೋದನ್ನ ಯಜೀದಿಗಳ ಧರ್ಮಗುರು ಕುರ್ತು ಹಾಜಿ ಇಸ್ಮಾಯಿಲ್ ನಂಬಿದ್ದಾರೆ. ಈ ಹಿಂದೆ ಕುರ್ತು ಹಾಜಿ ಇಸ್ಮಾಯಿಲ್ ವಾಷಿಂಗ್ಟನ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮುರುಗನ್ ದೇವಾಲಯದಲ್ಲಿ ಕಾರ್ತಿಕೇಯ ದೇವರ ಪೂಜೆಯಲ್ಲಿ ಭಾಗಿಯಾಗಿದ್ರು. ಲಾಲಿಸ್ ಮಂದಿರ ನೋಡೋದಕ್ಕೆ ಹಿಂದೂಗಳ ದೇವಾಲಯದಂತೆ ಭಾಸವಾಗುತ್ತೆ. ಮಾತ್ರವಲ್ಲ, ಯಜೀದಿಗಳ ಆಚರಣೆಗಳು ಕೂಡ ಹಿಂದೂಗಳ ಆಚರಣೆಗೆ ಹೋಲಿಕೆಯಾಗತ್ತೆ. ಹಿಂದೂಗಳಲ್ಲಿ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇದೆ. ಅಂತೆಯೇ ಯಜೀದಿಗಳು ಕೂಡ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇರಿಸಿದ್ದಾರೆ. ಸಾವು ಹಾಗೂ ಬದುಕಿನ ಕಲ್ಪನೆಯ ಬಗ್ಗೆಯೂ ಸಾಕಷ್ಟು ಸಾಮ್ಯತೆ ಇದೆ. ಹಿಂದೂ ಸಂಸ್ಕೃತಿ, ಆಚಾರ ವಿಚಾರಗಳನ್ನೇ ಪಾಲನೆ ಮಾಡ್ತಾರೆ. ಸನಾತನ ಹಿಂದೂ ಧರ್ಮ ವಿಶ್ವದ ಅನೇಕ ಧರ್ಮಗಳ ಜೊತೆಗೆ ಹೋಲಿಕೆಯಾಗುತ್ತದೆ. ಇಡೀ ವಿಶ್ವದಲ್ಲಿಯೇ ಹಿಂದೂ ಧರ್ಮವೇ ಅತ್ಯಂತ ಪುರಾತನ ಧರ್ಮ ಅನ್ನೋದಕ್ಕೂ ಸಾಕಷ್ಟು ಪುರಾವೆಗಳಿವೆ. ಇದೀಗ ವಿಶ್ವದ ಹಲವು ರಾಷ್ಟ್ರಗಳಲ್ಲಿನ ಜನತೆ ಹಿಂದೂ ಧರ್ಮದತ್ತ ವಾಲ್ತಿದ್ದಾರೆ. ವಿಶ್ವದ ಹಲವು ರಾಷ್ಟ್ರಗಳಲ್ಲಿಯೂ ಹಿಂದುತ್ವದ ಕಹಳೆ ಮೊಳಗ್ತಿದೆ. ಹಿಂದೂಗಳಾಗಿ ಹುಟ್ಟಿದ ನಾವೇ ಧನ್ಯರು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.